ಕಿಲ್ಲಾದ ಐತಿಹಾಸಿಕ ಪ್ರಸಿದ್ಧ ಶ್ರೀರಾಮಲಿಂಗೇಶ್ವರ ಜಾತ್ರೆಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆಚರಣೆ. ಶ್ರೀರಾಮಲಿಂಗೇಶ್ವರರ 11ನೇ ಜಾತ್ರಾ ಮಹೋತ್ಸವದಲ್ಲಿ ವಿಶೇಷ ಧಾರ್ಮಿಕ ಆಚರಣೆಗಳು ಜರುಗುತ್ತವೆ ಎಂದು ದೇವಸ್ಥಾನದ ಕಮಿಟಿ ಅಧ್ಯಕ್ಷ ಸುರೇಂದ್ರಗೌಡ ಪಾಟೀಲ್ ಆದಾಪುರ ಹೇಳಿದರು. ಸೋಮವಾರ ಪಟ್ಟಣದ ಐತಿಹಾಸಿಕ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಿಲ್ಲದ ಶ್ರೀರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಜರುಗುತ್ತದೆ. 2000 ಇಸ್ವಿಯಲ್ಲಿ 50 ಕ್ವಿಂಟಾಲ್ಗೆ ಪ್ರಾರಂಭಿಸಲಾಗಿದ್ದ ಅನ್ನದಾಸೋಹ ಇಲ್ಲಿಯವರೆಗೆ 100 ಕ್ವಿಂಟಾಲ್ಗೆ ತಲುಪಿದೆ. ಜಾತ್ರಾ ಮಹೋತ್ಸವದಲ್ಲಿ ವಿವಿಧ ಧಾರ್ಮಿಕ ಆಚರಣೆಯೊಂದಿಗೆ ಶ್ರೀ ಬೂದೀಶ್ವರ ಸಂಸ್ಥಾನ ಮಠ ಅಂತೂರು ಬೆಂತೂರ ಶ್ರೀ ಡಾಕ್ಟರ್ ರಾಚೋಟೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮನಃಶುದ್ಧಿಯೊಂದಿಗೆ ಸಾಯಂಕಾಲ ದಿನಾಂಕ 2-3-2025ರಿಂದ 12-3-2025ರವರೆಗೆ 11 ದಿನಗಳ ಕಾಲ ಜನ ಕಲ್ಯಾಣಕ್ಕಾಗಿ ತಪೋನುಷ್ಠಾನ ಕೈಗೊಂಡಿದ್ದಾರೆ. ಹಾಗೂ ಲೋಕ ಕಲ್ಯಾಣಕ್ಕಾಗಿ ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ, ಸಮೃದ್ಧಿ ಬೆಳೆ, ರೈತರ ಸಂಕಷ್ಟ, ನಿರುದ್ಯೋಗ ನಿವಾರಣೆ, ವ್ಯಾಪಾರ ಉದ್ಯಮ ಅಭಿವೃದ್ಧಿ ಹೊಂದಿ ದೇಶದಲ್ಲಿ ಶಾಂತಿ, ದೇಶದ ರಕ್ಷಣೆಗೆ ನಿಂತ ಸೈನಿಕರ ರಟ್ಟೆಗೆ ಶಕ್ತಿಯ ಸಂಕಲ್ಪ ಮಾಡಿಕೊಂಡು 58ನೇ ಮೌನಾನುಷ್ಠಾನ ಹಮ್ಮಿಕೊಂಡಿದ್ದಾರೆ. 14ನೇ ಶಿವಯೋಗ ಸಮಾಧಿ ಸ್ಥಿತಿಯಲ್ಲಿ ಇದ್ದು, ದಿನಾಂಕ 23ರಂದು ಶಿವಯೋಗ ಸಮಾಧಿ ಸ್ಥಿತಿ ಮಂಗಲ ಎಲ್ಲ ಪೂಜ್ಯರ ಸಮಕ್ಷಮದಲ್ಲಿ ಮಧ್ಯಾಹ್ನ 1ಕ್ಕೆ ಧರ್ಮಸಭೆ ಜರುಗುತ್ತದೆ. ಪ್ರತಿದಿನ ಸಾಯಂಕಾಲ ದೇವಸ್ಥಾನದಲ್ಲಿ ರುದ್ರಾಭಿಷೇಕ, ರುದ್ರಯಾಗ, ಶಿವನಾಮ ಭಜನೆ, 1 ಲಕ್ಷ ಬಿಲ್ವಾರ್ಚನೆಯ ಪೂಜಾ ಕೈಂಕರ್ಯಗಳು ಅಮರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕ ಶ್ರೀ ಗಂಗಾಧರ್ ಸ್ವಾಮಿಗಳ ನೇತೃತ್ವದಲ್ಲಿ ಧಾರ್ಮಿಕ ಆಚರಣೆ ಕಾರ್ಯ ಜರುಗುತ್ತದೆ. ದಿನಾಂಕ 13-3-2025ರಿಂದ 23-3-2025ರವರೆಗೆ ಪ್ರತಿದಿನ ಸಾಯಂಕಾಲ 7ಕ್ಕೆ ಯಾದಗಿರಿ ಶ್ರೀ ಮಲ್ಲಿಕಾರ್ಜುನ ಶಾಸ್ತ್ರಿ ಕೆಳಗಿಮಠ ಇವರಿಂದ ಪ್ರವಚನ ಜರುಗುತ್ತದೆ. ದಿನಾಂಕ 16-3-2025ರಂದು ಬೆಳಗ್ಗೆ ಮುದುಗಲ್ ಇತಿಹಾಸ ಹಾಗೂ ಶ್ರೀ ರಾಮಲಿಂಗೇಶ್ವರ ಇತಿಹಾಸದ ತುಣುಕುಗಳು ಪ್ರದರ್ಶಿತಗೊಳಿಸಲಾಗುತ್ತದೆ ಹಾಗೂ ಸಾಯಂಕಾಲ ಶ್ರೀರಾಮಲಿಂಗೇಶ್ವರರ ರಥೋತ್ಸವ ಜರುಗುತ್ತದೆ ಎಂದು ತಿಳಿಸಿದರು. ಸಮಿತಿ ಪದಾಧಿಕಾರಿಗಳು ಲಿಂಗಪ್ಪ ಹಣಗಿ, ಗುರುಬಸಪ್ಪ ಸಜ್ಜನ್, ಮಲ್ಲಪ್ಪ ಮಟೂರ್ ಮಾತನಾಡಿದರು. ಈ ವೇಳೆ ಮಹೇಶ ವಸ್ತ್ರದ, ವಿಶ್ವನಾಥ್ ದೇಸಾಯಿ, ಉದಯ ಕಮ್ಮಾರ, ನಾಗರಾಜ ದೆಪ್ಪೆದಾರ ಉಪಸ್ಥಿತರಿದ್ದರು.
ಪತ್ರಿಕಾ ಮಾಧ್ಯಮದಲ್ಲಿ ಜೊತೆಗೆ ವಿಶೇಷವಾಗಿ ಡಾಕ್ಟರ್ ರಾಜೇಶ್ವರ ಶಿವಾಚಾರ್ಯಗಳು ಅನುಷ್ಠಾನ ಮಾಡಕತ್ತಾರೆ. 11 ದಿವಸ ಇದು ಮೌನಾನುಷ್ಠಾನ, 11 ದಿವಸ ಸಿದ್ಧಿ ಸಮಾಧಿ ಯೋಗ. ನಾವಂತೂ ನೋಡಿಲ್ಲ ಜೀವನದಾಗ ಅಂತ ಅನುಷ್ಠಾನ ಮಾಡಕತ್ತಾರೆ. ಅದೆಲ್ಲ ಈ ಭಾಗದ ಮುದಗಲ್ ಜನತೆ ನಮ್ಮ ಸೌಭಾಗ್ಯ. ಆ ಒಂದು ಕಾರ್ಯಕ್ರಮಕ್ಕೆ ತಾವು ಸಹಕಾರ ಕೊಡಬೇಕು. ಮತ್ತು ಜಾತ್ರೆ ಇಲ್ಲಿವರೆಗೆ 25 ವರ್ಷದ ಸಂಗಡ ನೀವು ಎಲ್ಲ ಸಹಕಾರದಿಂದ ಈ ಒಂದು ದೇವಸ್ಥಾನ ಎಲ್ಲ ಈ ರೀತಿಯಿಂದ ಬೆಳೆ ಕಾರಣ ಆಗೈತಿ. ಒಂದು ಇದು ಇಡೀ ಒಂದು ಸಮಾಜಕ್ಕೆ ಒಂದು ಇದು ಎಲ್ಲ ಸಹಕಾರದ ಆಸ್ತಿ ಮಾಡಿ ಇಟ್ಟಂಗೆ ಆಗೈತೆ. ನಾವು ಇದ್ರ ಮುಂದೆ ನೀವೆಲ್ಲ ನಾವು ಸಹಕಾರ ಒಂದು ಜಾಸ್ತಿ ಇದು ಒಂದು ಧಾರ್ಮಿಕ ಸಭೆಯಾಗಿ ಬಳಸೋಣ ಅಂತ ಹೇಳ್ಕೊಂತ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮ ಬಗ್ಗೆ ನಾನು ಮಾತಾಡ್ತೇನೆ.
ನಮ್ಮ ನಿಮ್ಮೆಲ್ಲರ ಆರಾಧ್ಯವಾದಂಥ ರಾಮಲಿಂಗೇಶ್ವರರ ದಿವ್ಯ ಚೇತನಕ್ಕೆ ಪಡಮಟ್ಟು ಆತ್ಮೀಯ ಮಾಧ್ಯಮದ ಮಿತ್ರರೇ ಹಾಗೂ TV ಮಾಧ್ಯಮದ ಮಿತ್ರರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆತ್ಮೀಯ ಮಿತ್ರರೇ, ಈಗಾಗಲೇ ಈ ರಾಮಲಿಂಗೇಶ್ವರ ಸೇವಾ ಸಮಿತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಸುರೇಶ್ ಗೌಡ ಪಾಟೀಲರು ಈ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಕುರಿತು ಹೇಳಿದ್ದಾರೆ. ಇಲ್ಲಿ ದಯವಿಟ್ಟು ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ, ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ ಈ ಕಾರ್ಯಕ್ರಮ ಗೌಡ್ರದ್ದು ಮನೆಯಲ್ಲ, ನನ್ನ ಮನೆದಲ್ಲ, ನಿಮ್ಮ ಮನೆದಲ್ಲ, ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು 25ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ. ಇದನ್ನು ಹೆಚ್ಚು ಮಾಧ್ಯಮಗಳಿಗೆ ತಾವು ಸುದ್ದಿಗಳನ್ನು ಕೊಟ್ಟು ಪ್ರಸ್ತುತ ಪಡಿಸಿದಾಗ ಮಾತ್ರ ಇದು ತಾಲೂಕಾ, ಜಿಲ್ಲೆ, ರಾಜ್ಯ ವ್ಯಾಪ್ತಿಯಾಗಲು ಸಾಧ್ಯ. ಕೆಲವರು ಮಾಧ್ಯಮದ ಮಿತ್ರರು ಬಂದಿರ್ಬೋದು, ಬಂದಿರಲಿಕ್ಕಿಲ್ಲ. ಆದರೆ ಬಂತಂಥವರಿಗೆ ನಾನು ಸಮಿತಿಯ ಪರವಾಗಿ ಅನೇಕ ಅನೇಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದು 50 ಕೆಜಿಯಿಂದ ಪ್ರಾರಂಭ ಆದಂಥ ಒಂದು ದಾಸೋಹ ಇವತ್ತು 100 ಕ್ವಿಂಟಲ್ವರೆಗೆ ಬಂದಿದೆ ಅಂದರೆ ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ. ನಾವು ನೆಪ ಮಾತ್ರ. ಈ ಒಂದು ಬೆಳ್ಳಿ ಹಬ್ಬ ಬಹುಶಃ ಇಲ್ಲಿ ಕೆಲವು ಸಂಘ ಸಂಸ್ಥೆಗಳು ಮಾಡಿದಂಥ ಕಾರ್ಯಕ್ರಮಗಳನ್ನು ನಾವು ನೋಡಿದ್ದೀವಿ. ವರ್ಷ ನಡೆದು, 2 ವರ್ಷ ನಡೆದು, ಕಡೆಗೆ 8-10 ವರ್ಷ ನಡೆದು ನಿಂತುಬಿಟ್ಟು. ಇದು ನಿಮ್ಮೆಲ್ಲರ ಸಹಕಾರದಿಂದ. ಇಲ್ಲಿ ನಾನು ಅನ್ನೋದಿಲ್ಲ, ನಾವು ಅನ್ನೋದೇ ಭಾವನೆ ಅದ. ಅದರಲ್ಲಿ ತಾವುಗಳು ಕೂಡ ಒಬ್ಬರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಸಂದರ್ಭದಲ್ಲಿ ಈ ಭಾಗದ ಮುದ್ಗಲ್ ಜನರ, ಸುತ್ತಮುತ್ತಲಿನ ಹಳ್ಳಿಯ ಬಾಂಧವರ ಒಂದು ಪುಣ್ಯ. ಇವತ್ತು ನಾವು ಕೇಳ್ತಿದ್ದೀವಿ, ಮೌನಾನುಷ್ಠಾನ ನೋಡಿದ್ದೀವಿ, ಆದರೆ ಸಿದ್ಧಿ ಸಮಾಧಿ ಯೋಗ ಎಲ್ಲಿ ನಾವು ನೋಡಿಲ್ಲ, ಕೇಳಿವಿ. ಅದು ಯಾಕಾಗಿ ಮಾಡ್ತಾರಂದರೆ ಈ ಲೋಕ ಕಲ್ಯಾಣಕ್ಕಾಗಿ, ಈ ಭಾಗದ ರೈತರಿಗೆ ಒಳ್ಳೆಯ ಮಳೆ ಬೆಳೆ ಆಗಿ ಅವ್ರ ಜೀವನ ಸಮೃದ್ಧಿ ಆಗಲಿ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಸನ್ಮಾನ್ಯ ಶ್ರೀ ರಾಚೋಟೇಶ್ವರ ಶ್ರೀಗಳು ಇಲ್ಲಿ ಬಂದಿದ್ದು ನಮ್ಮ ನಿಮ್ಮೆಲ್ಲರ ನಗರದ ಜನತೆಯ ಸೌಭಾಗ್ಯ ಅಂತ ಹೇಳ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಧಾರ್ಮಿಕ ವಿಧಿವಿಧಾನಗಳು ತಮಗೆ ಕೊಟ್ಟಂತೆ ಆಮಂತ್ರಣ ಪತ್ರಿಕೆಯಲ್ಲಿ ಪ್ರಕಟಗೊಂಡಿವೆ. 16ನೇ ತಾರೀಕು ರಥೋತ್ಸವ. ಆ ಸಂದರ್ಭದಲ್ಲಿ ಪ್ರತಿ ವರ್ಷ ಯಾವ ರೀತಿಯಾಗಿ ಕಾರ್ಯಕ್ರಮಗಳು ನಡೀತಾವ ಆ ರೀತಿಯಾಗಿ ನಡೀತಾವ. ಆ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಸಹಾಯ ಸಹಕಾರ ಬಹಳ ಮುಖ್ಯ. ತಾವು ಮಾಧ್ಯಮದವರಲ್ಲಿ ಇಷ್ಟೇ, ನನ್ನಿಂದ ಕೆಲವು ತಪ್ಪಾಗಿರ್ಬೋದು ಸಮಿತಿಯವರಿಂದ, ನಾನು ಅದನ್ನು ಇಲ್ಲಿ ಹೇಳಕ್ಕೋಗಲ್ಲ. ಆದರೆ ಇವನಾರವ ಇವನಾರವ ಎನ್ನುವುದು ಇದು ನಮದು ನಮದು ಅಂತಕ್ಕಂಥ ಭಾವನೆಯಿಂದ ಹೆಚ್ಚು ಪ್ರಚಿತಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರಗಳು.
ಎಲ್ಲ ಮಕ್ಕಳು ನನ್ನ ಈ ಜಾತ್ರೆ ನಾನು ನೋಡಕತ್ತಿ 10-15 ವರ್ಷದಿಂದ ನಾನು ನೋಡಕತ್ತೀನಿ. 2000 ಇಸ್ವಿಯಲ್ಲಿ ನಾನು ಹುಡುಗರು ಇರ್ಬೋದು, ಭಾಗವಹಿಸ್ತಿದ್ದಿಲ್ಲ. 2015 ವರ್ಷದಿಂದ ಈ ಮೊದಲು ಯಾವ ರೀತಿ ನೋಡ್ಕೊಂತ ಬಂದ ಅದೇ ರೀತಿನ ರಾಮಲಿಂಗೇಶ್ವರ ಪ್ರತಿ ವರ್ಷ ಏರ್ಕೊಂತ ಹೊಂಟೈತಿ. 50 ಕೆಜಿಯಿಂದ ಹಿಡಿದು ಇವತ್ತು 50 ಕ್ವಿಂಟಲ್ವರೆಗೂ ಹೊಂಟೈತಿ. ಈ ಆಮೇಲೆ ಭಕ್ತಾದಿಗಳು ಬರುವ ಸಂಖ್ಯೆನೂ ಹೆಚ್ಚಾಗುತ್ತೆ, ವರ್ಷ ವರ್ಷನೇ ಹೆಚ್ಚಾಗುತ್ತೆ. ಆಮೇಲೆ ನಮ್ಮ ಗೌಡ್ರು ಇದ್ರ ಬಗ್ಗೆ ಭಾಳ ಕಾಳಜಿ ವಹಿಸಿ ಪ್ರತಿ ವರ್ಷ ಥರ ಜಾಸ್ತಿ ಮಾಡ್ಕೊಂತ ಹೊಂಟಾರ. ಈ ವರ್ಷ ಐತಿ, ನಮ್ಮ ರಾಚೋಟಿ ಶ್ರೀಗಳಿಂದ ಈ ಅನುಷ್ಠಾನವನ್ನು ಹಮ್ಮಿಕೊಂಡಿದ್ದಾರೆ. 11 ವರ್ಷ 11 ದಿವಸ ಮೌನಾನುಷ್ಠಾನ, 11 ದಿವಸ ಸಿದ್ಧಿ ಸಮಾಧಿಯನ್ನು ನಡೆಸಕತ್ತಾರೆ. ಆಮೇಲೆ ಅವರು ರಾಮಲಿಂಗೇಶ್ವರ ಗುಡಿದು ಹಿರಿಯರು ಮತ್ತು ಚಿತ್ರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರೆ, ಆದರೂ ಗೌಡರು ಹೇಳಿಲ್ಲ. ಅದನ್ನ ಎಂದು ಬಿಡುಗಡೆ ಮಾಡ್ತಾರಂತ ಗೌಡರು ಹೇಳಿದ್ರು.
ಏನು?
ತಿಳಿಸ್ತಾರಂತ ನಾನು ಯಾರು ಮಾತು.
ವರದಿ ಮಂಜುನಾಥ ಕುಂಬಾರ.